ಸೊ ಈಗ ಸೀದಾ ಲುಂಬಿನಿ. ಲುಂಬಿನಿ ಅಂದರೆ ಗೌತಮ ಬುದ್ಧನ ಜನನ ಸ್ಥಳ. ಜಗವೆಲ್ಲ ಮಲಗಿದಾಗ ಇವನೊಬ್ಬನೆದ್ದ ಗೌತಮ ಬುದ್ಧ. ಕಿರಣ್, ಅಯೋಧ್ಯೆಯಲ್ಲಿ, ಅಯೋಧ್ಯೆ ಮೇಲೆ ಬಂದಿರೋದು ನಾವು. ಅಂದರೆ ಟೈಮ್ ಇರಲಿಲ್ಲ, ಅದಕ್ಕೆ ಕೌಸಲ್ಯ ಸುಪ್ರಜಾ ರಾಮನ್ನ ನೋಡ್ಲಿಕ್ಕೆ ಆಗಲಿಲ್ಲ ಅಲ್ಲಿ. ಪೂರ್ತಿ ಹೆಸರು, ಹಾಂ, ಶ್ರೀರಾಮಚಂದ್ರನ ಪೂರ್ತಿ ಹೆಸರು ಕೌಸಲ್ಯ ಸುಪ್ರಜಾ ರಾಮಚಂದ್ರ ಅಂತ. ಹಾಂ ಹಾಂ, ಬನ್ನಿ ಬನ್ನಿ Naveen. Yeah, let's go. ಈಗ ಸೀದಾ Mayadevi temple. Okay sir, bye bye. Right ಹೋಗ್ಬೇಕಂತ ಇದೆ ಅಲ್ಲ, ರೈಟ್ ಅಂತ ಇದೆ ಇದು. ಹಾಂ, ರೈಟ್ ಹೋಗೋಣ. ಬರ್ತಾರೆ ಬರ್ತಾರೆ ಅವ್ರು. ಇದು ನೋಡಿ ಲುಂಬಿನಿ ಗೇಟ್. ಇದು 2011ರಲ್ಲಿ ನಿರ್ಮಾಣ ಆಗಿರುವಂಥ ಗೇಟ್ ಇದು. ನೇಪಾಳಕ್ಕೂ ಇಂಡಿಯಾಕ್ಕೂ ಅಂಥ ದೊಡ್ಡ ಮಟ್ಟದ ವ್ಯತ್ಯಾಸ ಏನಿಲ್ಲ ಆಯಿತಾ. ಭೂಭಾಗ ಮತ್ತು ಜನಗಳಲ್ಲಿ ಎಲ್ಲ ಅಂಥ ಏನು ವ್ಯತ್ಯಾಸ ಇಲ್ಲ. ನಮ್ಮ ಈಶಾನ್ಯ ಭಾರತದ ಜನಗಳು ಯಾವ ಥರ ಇರ್ತಾರೆ ಅದೇ ಥರ ಇರ್ತಾರೆ ಅಷ್ಟೇ ನೇಪಾಳದವರು. ಅಂದರೆ ಅದೇ ಒಂದು ಸಾಲಲ್ಲಿ ಬರೋದಲ್ವ ನೇಪಾಳ ಕೂಡ. ಒಂದು ದೇಶ ಅಂತೇಳಿ ಆವಾಗ ಇದಾಗಿದೆ ಬಿಟ್ಟರೆ ಮತ್ತೆಲ್ಲ ಸೇಮ್. ಮಾಯಾದೇವಿ ಟೆಂಪಲ್ ಸ್ಟ್ರೈಟ್, ಸೀದಾ ಸೀದಾ ಲೆಫ್ಟ್. ಓ, ಫುಲ್ ಮೊನೆಸ್ಟ್ರಿಗಳೇ ಇದಾವೆ ಇಲ್ಲಿ. ತುಂಬ ಬುದ್ಧ ವಿಹಾರ ಕೇಂದ್ರಗಳು, ಮೊನೆಸ್ಟ್ರಿ ಇಲ್ಲೆಲ್ಲ ಬರ್ತಾ ಇದ್ದಾರೆ ನೋಡಿ ಮಕ್ಕಳೆಲ್ಲ. ಯಾವುದಿದಂತ ಗೊತ್ತಿಲ್ಲ ನನಗೂ, ಕೇಳುವ. Sir, Mayadevi temple, this one, thank you. ನೋಡಿ, ಇದು ಗೌತಮ ಬುದ್ಧ ಹುಟ್ಟಿದಂತಹ ಜಾಗ. ಇಲ್ಲಿ ನೋಡಿ ಇವರು ಪಾರಾಯಣ ಮಾಡ್ತಾ ಇದ್ದಾರೆ.
ಈಗ ಹೋಗ್ತಾ ಇರೋ ಜಾಗ ಗೌತಮ ಬುದ್ಧ ಹುಟ್ಟಿದಂಥ ಜಾಗ, ಜನ್ಮ ತಗೊಂಡಂಥ ಜಾಗ. ಇಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಗೌತಮ ಬುದ್ಧನ ಬಗ್ಗೆ ಸ್ಟೋರಿ, ಕತೆಗಳು ತುಂಬ ಚೆನ್ನಾಗಿದ್ದಾವೆ. ಶುದ್ಧೋಧನ, ಗೌತಮ ಬುದ್ಧನ ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ ಅವರು ತೀರ್ಥಯಾತ್ರೆಯನ್ನು ಮುಗಿಸ್ಕೊಂಡು ಈ ಒಂದು ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಮಾಯಾವತಿ ತುಂಬಿದ ಗರ್ಭಿಣಿ, ಅವಳಿಗೆ ಪ್ರಸವ ವೇದನೆ ಪ್ರಾರಂಭ ಆಗುತ್ತೆ. ಅಂದರೆ ಹೆರಿಗೆ ನೋವು ಶುರುವಾಗುತ್ತೆ. ಆವಾಗ ಬಹಳ ತೇಜಸ್ಸಿನಿಂದ ಕೂಡಿದಂಥ ಒಂದು ಮಗು ಹುಟ್ಟುತ್ತದೆ ಇಲ್ಲಿ, ಈ ಜಾಗದಲ್ಲಿ. ಓಕೆ, ನೋಡಿ ಇಲ್ಲಿ ಅಲ್ಲಿ ಒಳಗಡೆ ವಿಡಿಯೋ ತೆಗಿಲಿಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇಲ್ಲೇ ಹೇಳ್ತಾ ಇದ್ದೇನೆ. ಒಂದು ಬಹಳ ತೇಜಸ್ಸಿನ ಒಂದು ಮಗು ಹುಟ್ಟುತ್ತದೆ. ಅದನ್ನು ನೋಡಿದಂತಹ ಅನೇಕ ವಿದ್ವಾಂಸರು, ಆವಾಗಿನ ಕಾಲಗಣಿತವನ್ನು ನೋಡ್ತಿದ್ದವರು ಹೇಳ್ತಾರೆ, ಇವನಿಗೆ ಸನ್ಯಾಸ ಯೋಗ ಇದೆ ಅಂತ. ಶುದ್ಧೋಧನ ಹೇಳಿ ಕೇಳಿ ರಾಜಮನೆತನದಲ್ಲಿ ಹುಟ್ಟಿದಂಥ ಮಗು ಇದು. ಇದು ಸನ್ಯಾಸಿ ಆಗಬಾರ್ದು, ಪ್ರಜೆಗಳ ಪಾಲನೆಯನ್ನು ಮಾಡಬೇಕು ಇವನು ಗೌತಮ ಬುದ್ಧ ಸಿದ್ಧಾರ್ಥ ಅಂತ ಅಂದ್ಕೊಂಡು ಯಾವುದೇ ಕಷ್ಟವನ್ನು ತೋರಿಸೋದೇ ಇಲ್ಲ. ಯಾವುದೇ ಕಷ್ಟವನ್ನು ನಿನಗೆ ಗೊತ್ತೇ ಆಗಬಾರ್ದು ಅಂತ ಅಷ್ಟೊಂದು ಸುಖದ ಸುಪ್ಪತ್ತಿಗೆಯಲ್ಲಿ ಆ ಸಿದ್ಧಾರ್ಥನನ್ನು, ಅಂದರೆ ಬುದ್ಧನನ್ನು ಬೆಳೆಸ್ತಾರೆ. ಹೀಗೆ ಸುಮಾರು ವರ್ಷಗಳು ಕಳೆದೋಗ್ತದೆ. ಒಂದು ಸಲ ನಗರ ನೋಡಲಿಕ್ಕೆ, ಯಾವಾಗೆಲ್ಲ ಗ್ರಾಮ ಪ್ರದಕ್ಷಿಣೆ, ನಗರ ಪ್ರದಕ್ಷಿಣೆ ಅಂತ ಇತ್ತು, ಅಂದರೆ ರಾಜಮನೆತನಗಳು ಹೋಗುವಂಥದ್ದು. ಆ ನಗರವನ್ನು ಸುತ್ತಲಿಕ್ಕೆ ಹೋದಾಗ ಅಲ್ಲಿ ಸಾವಾಗಿರುವ ಮನೆಯನ್ನು ನೋಡ್ತಾನೆ, ಕಾಯಿಲೆಯಿಂದ ಇರುವವರನ್ನು ನೋಡ್ತಾನೆ. ಹೀಗೆ ಇದೆಲ್ಲ ನೋಡಿದಂಥ ಸಿದ್ಧಾರ್ಥನಿಗೆ ತತ್ಕ್ಷಣದಲ್ಲಿ ವೈರಾಗ್ಯ ಪ್ರಾಪ್ತಿಯಾಗ್ಬಿಡ್ತದೆ. ವೈರಾಗ್ಯ ಬರ್ತದೆ ಅವನಿಗೆ. ಅವನು ನಂತರ ಎಲ್ಲ ನಶ್ವರ ಅನ್ನುವಂಥ ಒಂದು ಅಂಶವನ್ನು ಅರ್ಥಕೊಂಡು ಆಗ ಅವನು ಸನ್ಯಾಸತ್ವವನ್ನು ಗಳಿಸ್ತಾನೆ. ಅವನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಗ್ತದೆ. ಈಗ ಮುಂದೆ ಇಲ್ಲಿ ಮುಂದೆಯಿಂದ ಫೋಟೋಗ್ರಫಿ ಎಲ್ಲವೂ ಇಲ್ಲ, ನೋಡುವ, ಇದ್ದರೆ ತೆಗಿತೇನೆ. ಓಕೆ, ನೋಡುವ ಬನ್ನಿ ಹೋಗಿ. ಸೆಕೆ ಮಾತ್ರ ವಿಪರೀತ ಸೆಕೆ ಇದೆ, ವಿಪರೀತ ಅಂದರೆ ವಿಪರೀತ ಸೆಕೆ ಇದೆ ಮಾತ್ರ.
ನೋಡಿ, ಇದ್ರ ಒಳಗಡೆ ಗೌತಮ ಬುದ್ಧನ ಜನನ ಆಗಿರುವಂಥ ಜಾಗ ಅದು. ಅಲ್ಲಿ ಒಳಗಡೆ ಫೋಟೋಗ್ರಫಿ ಎಲ್ಲವಿಲ್ಲ ಅಂತೆ, ಹೊರಗಡೆ ಅಷ್ಟೇ. ನೋಡಿ, ಹೊರಗಡೆ ಈ ಥರ ಎಲ್ಲ ಇದೆ. ಇದೆಲ್ಲ ನೋಡಿ, ಅವತ್ತಿನ ಅರಮನೆಯ ಕುರುಹುಗಳು ಇವೆಲ್ಲ ಸುತ್ತಲೂ ಇದೆ ಈ ಥರ. ಅವತ್ತಿನ ಅರಮನೆಯ ಅವಶೇಷಗಳು. ಇಲ್ಲಿ ಬುದ್ಧನ ಜನ್ಮಸ್ಥಳ ಇದರ ಒಳಗಡೆ. ಇಲ್ಲಿ ನೋಡಿ, ಇಲ್ಲೊಂದು ಸ್ತೂಪ ಇದೆ. ಇಲ್ಲಿ ನೋಡಿ, ರೋ ಆಫ್ 6 ಸ್ತೂಪ, 6 ಸ್ತೂಪಗಳ ಸಾಲು ಇಲ್ಲಿ ಹೀಗೆ. ಇವನ್ ಒಳಗಡೆನೂ ಕೂಡ ಇದೇ ಥರ ಒಂದು ಸಾಮ್ರಾಜ್ಯದ ಅಳಿದುಳಿದ ಅವಶೇಷಗಳು, ಪಳೆಯುಳಿಕೆಗಳು ಒಳಗಡೆ ಇದೆ. ಅದರಲ್ಲಿ ಒಂದು ಜಾಗದಲ್ಲಿ exact place of birth place of Gautama Buddha ಅಂತ ಬರೆದಿದ್ದಾರೆ. ಅಂದರೆ ಒಂದು ಸರಿಯಾದ ಜಾಗ, ಸಮರ್ಪಕವಾಗಿ ಇಲ್ಲೇ ಗೌತಮ ಬುದ್ಧ ಹುಟ್ಟಿರೋದು ಅಂತ ಹಾಕಿದ್ದಾರೆ ಒಳಗಡೆ. ತುಂಬ ಚೆನ್ನಾಗಿದೆ. ಬನ್ನಿ, ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬನ್ನಿ, ತೋರಿಸಿ ಇದನ್ನೆಲ್ಲ. ತುಂಬ ಚೆನ್ನಾಗಿದೆ ಇದು. ಹಾಂ, ಈಗ ಲುಂಬಿನಿಯಿಂದ ಹೊರಟಾಯಿತು. ಲುಂಬಿನಿಯಿಂದ ಕಾಠ್ಮಂಡು. ಅಯ್ಯೋ, ಸಿಕ್ಕಾಪಟ್ಟೆ ಶೆಕೆ. ಕಿರಣ್, ಓ ಗಾಡಿ ಎಲ್ಲ ಹಾಕಿದ್ದೀರಾ? ಓಕೆ ಓಕೆ, ಬನ್ನಿ ಬನ್ನಿ. ಎಳಿಬೇಕಾ?
ಒಂದು 5 ನಿಮಿಷ ಅಣ್ಣ.
ಹಾಂ, ಬನ್ನಿ ಬನ್ನಿ, ಪರವಾಗಿಲ್ಲ ಪರವಾಗಿಲ್ಲ. ಹೊಟ್ಟೆ ಹೋಗೋಣ, ಹೊಟ್ಟೆ ಹೋಗೋಣ. ಓಕೆ, ಕಿರಣ್ ಎಲ್ಲ ರೆಡಿ ಆದ ಕೂಡಲೇ ಹೊರಡೋದಿಲ್ಲಿದ್ದೀಗ.